Tejas, I saw your diary the other day in the office. Why did you stop writing? Abhay and Maya, who are they?
ಎಲ್ಲೋ ಯಾವುದೋ ರೈಟರ್ ಬರೀತಾರೋ ಕಥೆನಲ್ಲಿ ನಾವಿಬ್ರು ಕೇವಲ ಕಾಲ್ಪನಿಕ ಅಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಇದೆ ಮಾಯಾ?
I'd love to read your story once you finish.
ನನ್ನೊಳಗೆ ನಾನು ಹೇಳ್ಕೊಳಕ್ಕೆ ಅಥವಾ ಯಾವುದೋ ಒಂದು ಎಮೋಷ್ನಲ್ ಝೋನ್ಗೆ ಹೋಗಿರೋ ಸಂಕೋಚಗಳೇನಿತ್ತು ಅದೆಲ್ಲವನ್ನು ಪಕ್ಕಕ್ಕಿಟ್ಟು ಆ ಡೆಪ್ತಿಗೆ ಹೋಗಿ ನನ್ನನ್ನು ನಾನೇ ಎದುರಿಸ್ಕೊಂಡು emotional aspects of the film ಹೊರಗೆ ತರೋಕ್ಕೆ ಪ್ರಯತ್ನ. This is the most honest film I could have made when I made the film. ಇದರಿಂದ ಕಲಿತು ಅಫ್ಕೋರ್ಸ್ ಇವಾಗ ಮುಂದೆ ಮಾಡೋದು ಇನ್ನೂ ಚೆನ್ನಾಗಿ ಮಾಡ್ತೀನಿ ಅಥವಾ ಆ ಕಲಿಕೆನ ಉಪಯೋಗಿಸ್ಕೊಂಡು ಮಾಡ್ತೀನಿ. But at the same time ನನಗೆ ಇನ್ನೊಂದು ಅದಕ್ಕೆ ಪ್ಯಾರಲಲ್ ಆಗಿ ಇನ್ನೊಂದು ಪ್ರಶ್ನೆ ಕಾಡೋದು, ಡಸ್ it matter? ಯಾರು ಕಥೆಗಾರ ಅಥವಾ ಯಾರು ಪಾತ್ರ, ಅದು ಕೊನೆಯಲ್ಲಿ ಇಬ್ಬರು ಹೇಗೆ ಬದಲಾದರು, ಯಾರು ಯಾರು ಅಂತ ವಿಂಗಡಣೆ ಮಾಡೋದು ಅವಶ್ಯಕತೆ ಏನಾದರೂ ಇದೆಯಾ ಅನ್ನೋ ಕ್ಯೂರಿಯಾಸಿಟಿ ಕೂಡ ನನ್ನಲ್ಲಿರುತ್ತೆ. ಸೊ ಹಾಗೆ ಒಬ್ಬರು ಆರ್ಟಿಸ್ಟ್ ಅನ್ನೋ ಕ್ಯಾರೆಕ್ಟರ್ನ ಹೇಗೆ ರೆಪ್ರೆಸೆಂಟ್ ಮಾಡ್ಬೋದು? ಅವ್ರು ತುಂಬ ಎಮೋಷ್ನಲ್ ಆಗಿರ್ತಾರೆ, ಇಷ್ಟ ಆದರೆ ಪಟ್ಟಂತ ಇಷ್ಟ ಆಯಿತು ಅಂತ ಹೇಳ್ತಾರೆ, ಇಷ್ಟ ಆಗಿಲ್ಲ ಅಂದರೆ they'll make you face reality in a way. So ಆ ರೀತಿ ಪಾತ್ರ. ಸೊ this is ಈ ಕಥೆ ಆ ಝೋನಲ್ಲಿ.
ಇಂಟ್ಯೂಷನ್ ಅಲ್ಲಿ ಅಂತ ಹೇಳ್ತೇವಲ್ಲ.
ಹೌದು.
ಹೌದು ಹೌದು. ನಿಮಗೆ ಇಂಥ ಪಾತ್ರ, ಇಂಥ ಚಿತ್ರ, ನಿಮ್ಮ ಅಕ್ಕಪಕ್ಕದಲ್ಲಿ ಮತ್ತೆ ಬಹಳ ಒಳ್ಳೆಯ ಕಲಾವಿದರು ಇದ್ದಾರೆ.
ಹ್ಞೂ
ಸೊ ಇದನ್ನು ಕ್ಯಾರಿ ಮಾಡುವಾಗ ನಾವಿಷ್ಟು ಈಗ ಬಹಳ ಸೂಕ್ಷ್ಮವಾಗಿ ಅದರ ಬಗ್ಗೆ ಎಳೆ ಬಿಡಿಸುವ ಕೆಲಸ ಮಾಡ್ತಾ ಇದ್ದೇವೆ, ಏನು ಹೇಗೆ ಅಥವಾ ಮುಟ್ಟಿಸುವ ಕೆಲಸ ಮಾಡ್ತಾ ಇದ್ದೇವೆ. ಸಿನಿಮಾ ನೋಡುವಾಗ ಒಂದು ಪೂರ್ವರಂಗ ಅಂತ ಇರ್ತದೆ.
ಹೌದು
ನಮ್ಮಲ್ಲಿ ಯಕ್ಷಗಾನದ ಆರಂಭ ಆಗುವಾಗ ಚೆಂಡೆ
ಹ್ಞೂ
ಹೌದು.
ಬಾರಿಸ್ತಾರೆ, ಅದು ಪೂರ್ವರಂಗದ ತಯಾರಿ.
ಹ್ಞೂ
ಈಗ ನಾವು ಮಾಡ್ತಾ ಇರೋದು ಬಹುಶಃ ಅದೇ ಅಂತ ಅಂದ್ಕೊಳ್ತೇನೆ. ನಿಮಗೆ ಆ ಪಾತ್ರವಾಗುವಾಗ, ಪಾತ್ರ ಆಗಿ ಅದರ ಅಭಿವ್ಯಕ್ತಿಗೊಡ್ಡುವಾಗ ಏನು ಒಳಗೆ ಏನು ಅನುಭವ ಕೊಟ್ಟಿತ್ತು, ಹೊರಗಡೆ ಏನು ಅನುಭವ?
ಸರ್, ಇದು ಯಾವುದೇ ಒಂದು ಆರ್ಟ್ ಅಥವಾ ಕಲೆಯ ಮಡಿವಂತಿಕೆಯನ್ನು ಬಿಟ್ಟು ನಿಂತು ನೋಡಿದಾಗ ನನಗನ್ಸೋದು ಕಲೆ ಎಲ್ಲರಲ್ಲೂ ಇದೆಯಪ್ಪ. ಸತ್ಯ ಸಹಜವಾಗಿ ನಮ್ಮೆಲ್ಲರೂ ಮನುಷ್ಯರು ಅಂದ ಮೇಲೆ ಕಲೆ ಇದೆ. ಕೆಲವೊಂದು ನಮ್ಮ ಮನಸ್ಸಿಗೆ ಭಾಸವಾಗ್ತಾ ಇರೋದನ್ನ ನಮಗೆ ಬಿಂಬಿಸಕ್ಕೆ ಆಗದೇ ಇರೋವಾಗ ಕೆಲವು ವ್ಯಕ್ತಿಗಳನ್ನು ಬಿಂಬಿಸಿದಾಗ ಅರೆ ವಾ ಅಂತ ನಿಂತು ನೋಡುವಂಥ ಒಂದು ಸಹೃದಯತೆಯೂ ಇದೆ.
ಈ ಎರಡೂ ಈ ಪಾತ್ರಕ್ಕೆ ತುಂಬ ಬೇಕಾದದ್ದು ಅಂತ ನಂಗೆ ಅನಿಸ್ತು. ಒಂದು, ಒಬ್ಬ ಕಲಾವಿದನಾಗಿ ನಾನು ಒಂದು ಯಾವುದೋ ಒಂದು ಆರ್ಟ್ ಫಾರ್ಮಲ್ಲಿ ಕೆಲಸ ಮಾಡ್ತಿದ್ದೀನಿ, ಇವನು ಕಥೆಗಾರ ಆಗಬೇಕು ಅಂತಿದ್ದಾನೆ. ಕಥೆಗಾರ ಆದಾಗ ಒಂದು ಧೋರಣೆ ಬರುತ್ತೆ, ನಾನು ನನ್ನ ಪಾತ್ರಗಳ ಮೂಲಕ ನನ್ನ ವಿಶ್ಲೇಷಣೆಗಳನ್ನು, ನನ್ನ ವಿಷಯಗಳನ್ನು ಎಲ್ಲರಿಗೂ ಪಸರಿಸ್ಬಿಡ್ತೀನಿ. ಬಟ್ ಅದೇ ಪ್ರಶ್ನೆ ನಾನು ಜಗತ್ತಿಗೆ ಕೇಳ್ತಿರೋದು ತಿರುಗಿ ನನಗೆ ಕೇಳಿಕೊಂಡಾಗ ನನ್ನಲ್ಲಿ ಏನಾಗಬಹುದು? ಈ ಎರಡು ಎಳೆಗಳ ಮಧ್ಯೆ ಏನು ನಮ್ಮ ಮನಸ್ಸಿಗೆ ಭಾಸವಾಗ್ತಾ ಹೋಗುತ್ತೆ, ಅದನ್ನು ಮನುಷ್ಯರು ಸಹಜವಾಗಿ ಮಾತಾಡ್ಲಿಕ್ಕಾಗಲ್ಲ, ಅದು ಎಲ್ಲೋ ನಮ್ಮ ಮನಸ್ಸಿನಲ್ಲಿ ಉಳ್ಕೊಂಡ್ಬಿಡುತ್ತೆ, ಕಮ್ಯುನಿಕೇಟ್ ಮಾಡೋಕ್ಕಾಗಲ್ಲ. ಆಗ ಸಾಹಿತ್ಯ ಅಥವಾ ಆರ್ಟ್ ಅನ್ನೋದು ಅದನ್ನು ತುಂಬ ಈಸಿಯಾಗಿ ಎಕ್ಸ್ಪ್ಲೇನ್ ಮಾಡುತ್ತೆ. ಸೊ ಯಾವುದ್ರಲ್ಲಿ ಪ್ರಶ್ನೆ ಇದೆ ಅದರಲ್ಲಿ ಉತ್ತರನೂ ಇದೆ ಅನ್ನೋ ಒಂದು ಓಪನಿಂಗ್ ನನಗೆ ಈ ಸಿನಿಮಾ ಮೂಲಕ ಕಾಣಿಸ್ತು. ಆ್ಯಂಡ್ ಅದನ್ನು ಆ ಯಾವ ಮಾತುಗಳಿಗೆ ನಮಗೆ ಅಕ್ಷರಗಳು ಅಥವಾ ಪದಗಳು ಸಿಗ್ತಿಲ್ವೋ ಅದಕ್ಕೆ ಒಂದು ತರ್ಜುಮೇನ ಸೂರ್ಯ ವಸಿಷ್ಠ ಈ ಸಿನಿಮಾ ಮೂಲಕ ಕೊಟ್ಟಿದ್ದಾರೆ ಅಂತ ನಂಗೆ ಅನ್ನಿಸ್ತು.
ಆಮೇಲೆ ಸೂರ್ಯ, ನಾನು ಈಗ ನಿಮಗೆ ಈ ಪ್ರಶ್ನೆಗಳ ಕಾಡಿದೆಯಲ್ಲ ನಂಗೆ ಗೊತ್ತಿಲ್ಲ. ಒಬ್ಬ ಕಥೆಗಾರನಿಗೆ ಕೊನೆಗೂ ಅಲ್ಟಿಮೇಟ್ ಆಗಿ ಅವನ ಭಾವ ಜಗತ್ತು ಅಂದ್ರೆ ಏನು ಅಂತ ಅವನು ಹುಡ್ಕೊಳ್ಳುವಂತ ಒಂದು ಸವಾಲು ಅವನಿಗಿದೆ ಅಂತ ನಾನು ಭಾವಿಸ್ತೇನೆ. ಯಾಕೆಂದ್ರೆ ನಾನೊಬ್ಬ ಕಥೆಗಾರನಾಗಿ ಬಂದವನು, ಆಮೇಲೆ ಅದರ ಫಾರ್ಮಲ್ಲಿ ಬಿಟ್ಟೆ ಆ ಪ್ರಶ್ನೆ. ಬಟ್ ಬಹಳ ಅದ್ಭುತವಾದಂಥ ಓದುಗ, ಹಾಗಾಗಿ ನನಗೆ ಬಹಳಷ್ಟು ಆ ದಿಕ್ಕಿನಲ್ಲಿ ಒಂದಿಷ್ಟು ವ್ಯವಸಾಯ. ಈಗ ನಾವೇ ಹಡೆತೇವೆ, ನಾವೇ ಹುಟ್ಟಿಸಿದ ಮಕ್ಕಳು, ನಾವೇ ಹುಟ್ಟಿಸಿದ ಪಾತ್ರಗಳು. ಆ ಪಾತ್ರಗಳು ಬೆಳೀತಾ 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 ನನ್ನ ಸ್ವಭಾವ ಮತ್ತು ನನ್ನ ಭಾವದ ಎಲ್ಲ ಪರಿಧಿಗಳನ್ನು ಮೀರಿ ಹೊರಟಾಗ
ಹೌದು, ಹೋಗುತ್ತೆ, ಅಟ್ ಒನ್ ಹೋಗೇ ಹೋಗುತ್ತೆ.
ಹೊರಟಾಗ ಈಗ ಕೊನೆಗೆ ಮೂಲ ತಂತು ಯಾವುದು ಮತ್ತು ಹೇಗೆ ಆ ಪಾತ್ರಗಳ ಮೂಲ ಸ್ವಭಾವ ಮತ್ತು ಅದರ ತಂತು ಏನು, ಇದರ ಒಟ್ಟು ಅನುಸಂಧಾನದ ಪ್ರಶ್ನೆ ಒಬ್ಬ ನಿರ್ದೇಶಕನಿಗೆ ಅಥವಾ ತಂದೆಯಾಗಿ ನಿಂತವನಿಗೂ ಸೃಜನಾತ್ಮಕವಾಗಿ ಅದು ಗಂಭೀರವಾಗಿ ಕಾಡ್ತಾ ನಿಮಗೆ ಈ ಸಿನಿಮಾದಲ್ಲಿ ಆ ಥರದ್ದೇನಾದ್ರು?
ಹ್ಞೂ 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 ಖಂಡಿತ ತುಂಬಾ ಕಾಡ್ತು. ಆ್ಯಕ್ಚುಲಿ ಈ ಕಥೆ ಬರೆಯೋ, ನಾನು ಯಾವಾಗ first form of the script ಅಂತ ರೆಡಿ ಮಾಡಿಕೊಂಡೆ, ಈ ಕಥೆ ಬರೆಯೋ ಎಕ್ಸ್ಪೀರಿಯನ್ಸ್ ಕೂಡ ಒಂದು ರೀತಿ ಈ ಸಿನಿಮಾ ಕಥೆನೇ ಅಂತ ಹೇಳ್ಬೋದು. ಈ ಪಾತ್ರಗಳು ನನ್ನ ತಲೆಯಲ್ಲಿ ಇದ್ದು ಅದರದೇ ಆದ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ವು. ಆ್ಯಂಡ್ ನಾನು ಅದನ್ನು ಡಾಕ್ಯುಮೆಂಟ್ ಮಾಡ್ಕೊಂಡು ಹೋದೆ ಅಂತ ಹೇಳ್ಬೋದು. ಯಾವತ್ತೂ ಸುಮಾರು ಸತಿ ಆಗುತ್ತೆ, ಒಂದು ತಿಂಗಳು 2 ತಿಂಗಳು ಏನೂ ಹೊಳೆಯೋದಿಲ್ಲ, ಹೇಗೆ ಮುಂದೆ ಹೋಗುತ್ತೆ ಅಂತ. ಯಾವತ್ತೋ ಒಂದು ದಿವಸ ಒಂದು ಪಾಸಿಬಿಲಿಟಿ ಓಪನ್ ಆಗುತ್ತೆ. ಸೊ ಅದನ್ನು ನಾನು ಹೀಗೆ ಡಿಸೈನ್ ಮಾಡೋದ್ರ ಬದಲು ಆ ಕ್ಯಾರೆಕ್ಟರ್ ಫಾರ್ಮ್ ಆಗಲಿ ನನ್ನ ತಲೆ, ಆ ಪಾತ್ರಗಳು ಫಾರ್ಮ್ ಆಗಲಿ, ಅದು ಯಾವ ಬಾಗಿಲುಗಳು ತೆಗಿತವೆ ನಾನು ನೋಡ್ತೀನಿ, ಅಲ್ಲಿ ಯಾವ ಪಾಸಿಬಿಲಿಟಿ ನನಗೆ ಫ್ಯಾಸಿನೇಟಿಂಗ್ ಅನ್ಸುತ್ತೆ ಆ ದಾರಿನಲ್ಲಿ ನಾನು ಅವ್ರ ಜೊತೆ ಹಾಗೆ ಮುಂದೆ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಕೂಡ ಹಾಗೇನೇ ಇತ್ತು. ಆ ರೀತಿ ಹೇಳಬೇಕಂದ್ರೆ ಈ ಪಾತ್ರಗಳು ಬರೆಸ್ಕೊಂಡಿವೆ. ನಾನು ಕಥೆಗಾರ ಅಂತ ಅಲ್ಲಿ ಸಿನಿಮಾನಲ್ಲಿ ನಾವು ಕ್ರೆಡಿಟ್ಸ್ ಕೊಡೋ ಕಾರಣ ಹಂಗೆ ಹೇಳ್ಕೊಬೋದೇ ಬಿಟ್ಟರೆ ಅದು ಎಲ್ಲಿಂದ ಈ ಕ್ಯಾರೆಕ್ಟರ್ಗಳ ಐಡಿಯಾ ನನಗೆ ಬಂತು ನನಗೆ ಗೊತ್ತಿಲ್ಲ. ಅಫ್ಕೋರ್ಸ್ ಅದು ಫಸ್ಟ್ ಐಡಿಯಾ ಅಲ್ಲಿ ಈ ಥರ ಒಂದು ಇಂಟ್ರಾಕ್ಷನ್ ಇರ್ಬೋದಲ್ಲ ಅನ್ನೋ ಕ್ಯೂರಿಯಾಸಿಟಿ ಅಲ್ಲಿ ಶುರು ಆಯಿತು. ಅದರ ನಂತರ ಈ ಸಿನಿಮಾ ಮಾಡಿದಾಗ ಈ ಥರ ಎಸ್ಪೆಷಲಿ ಇಂಟಿಮೇಟ್ ಫಿಲ್ಮ್ ಅಂತ ಏನು ಕರಿತೀವಿ, ಅದು ಒಬ್ಬರೇ ಬರ್ದಂಗೆ ಅನ್ನಿಸ್ಬಾರ್ದು ಎಲ್ಲ ಪಾತ್ರವನ್ನು. ನನ್ನ ಎಕ್ಸ್ಪೀರಿಯನ್ಸೇ ಬೇರೆ ಬೇರೆ ಕ್ಯಾರೆಕ್ಟರ್ಗಳಿಂದ ನಾನು ಮಿರರ್ ಮಾಡೋಕ್ಕೆ ಶುರು ಮಾಡಿದ್ರೆ ಎಲ್ಲರೂ ಒಂದೇ ಬರ್ದಿರೋದು ಮನುಷ್ಯ ಅನ್ನೋದು ಕೂಡ ಅನ್ನಿಸ್ಬಿಡುತ್ತೆ. So overall design, overall journey of the film ನಾನು ಡಿಸೈನ್ ಮಾಡದೆ ಬಿಟ್ಟರೆ ಕ್ಯಾರೆಕ್ಟರ್ಸ್ ಅಬೌಟ್ 60-70% ನಾನು ತಯಾರು ಮಾಡಿಕೊಂಡು ಮಿಕ್ಕಿದ ನಿಮ್ಮ ಎಕ್ಸ್ಪೀರಿಯನ್ಸಸ್ ತೊಗೊಂಬನ್ನಿ ಅಂತ ಒಂದು ಕೊಲ್ಯಾಬ್ರೇಷನ್ ಕ್ರಿಯೇಟ್. ಅವಾಗ ಒಂದು ಕಥೆ, ಅದೊಂದು ಪ್ರಪಂಚ ಹುಟ್ಕೊಳ್ಳುತ್ತೆ. ಬೇರೆ ಬೇರೆ ಎಲ್ಲ ಆರ್ಟಿಸ್ಟ್ಗಳನ್ನು, ಟೆಕ್ನಿಷಿಯನ್ಸು ಅವ್ರ ಪ್ರಪಂಚದಿಂದ, ಅವ್ರ ಲೈಫ್ ಎಕ್ಸ್ಪೀರಿಯನ್ಸಿಂದ ಕಾಂಟ್ರಿಬ್ಯೂಷನ್ ತಂದಾಗ, ಕೊಲ್ಯಾಬ್ರೇಷನ್ ತಂದಾಗ ಅದೊಂದು ಹೊಸನೇ ಜಗತ್ತು ನಾವು ಸೃಷ್ಟಿ ಮಾಡೋಕ್ಕೆ ಸಾಧ್ಯವಾಗುತ್ತೆ. ಆ ರೀತಿ ಅಟೆಂಪ್ಟ್ ಮಾಡಿ ನಾವು ಹೋಗಿದ್ದೀವಿ. ಬಟ್ ಆ ಪ್ರಶ್ನೆ ಖಂಡಿತ ಸತ್ಯ, ಇದು ನನ್ನನ್ನು ಮೀರಿ ಹೋಗ್ತಾ ಇದೆಯಾ, ನನ್ನ ಹಿಡಿತದಲ್ಲಿದೆಯಾ, ಎಲ್ಲಿಗೆ ಹೋಗ್ತಾ ಇದೆ? But at the same time ನನಗೆ ಇನ್ನೊಂದು ಅದಕ್ಕೆ ಪ್ಯಾರಲಲ್ ಆಗಿ ಇನ್ನೊಂದು ಪ್ರಶ್ನೆ ಕಾಡೋದು, ಡಸ್ it matter? ಯಾರು ಕಥೆಗಾರ ಅಥವಾ ಯಾರು ಪಾತ್ರ, ಅದು ಕೊನೆಯಲ್ಲಿ ಇಬ್ಬರು ಹೇಗೆ ಬದಲಾದರು, ಯಾರು ಯಾರು ಅಂತ ವಿಂಗಡಣೆ ಮಾಡೋದು ಅವಶ್ಯಕತೆನಾದರೂ ಇದೆಯಾ ಅನ್ನೋ ಕ್ಯೂರಿಯಾಸಿಟಿ ಕೂಡ ನನ್ನಲ್ಲಿರುತ್ತೆ. ಅದು ಫೈನಲ್ ಫುಲ್ ಸ್ಟಾಪ್ ಇಡ್ತೀವಲ್ಲ ನಾವು, ಕೊನೆಯ ಒಂದು ಫುಲ್ ಸ್ಟಾಪ್ ಇಟ್ಟಾಗ ಆ ರೈಟರ್ ಬದಲಾಗ್ಬಿಡ್ತಾರೆ, ಮುಂಚೆ ಇದ್ದಿದ್ದ ಮನುಷ್ಯ ಅಲ್ವೇ ಅಲ್ಲ. ನದಿಗಳ ಬಗ್ಗೆ ಒಂದು ಕೊಟೇಶನ್ ಹೇಳ್ತಾರೆ ಕೇಳಿ, you never step into the same river twice, you are not the same, the river is not the same ಅಂತ. ಆ ರೀತಿ ಕಥೆ ಬರೆಯೋ ಎಕ್ಸ್ಪೀರಿಯನ್ಸ್ ಕೂಡ I think is very similar. ನಾವು ಒಂದ್ಸತಿ ಆ ಕಥೆ ಬರೆದು ಅದೊಂದು ಫುಲ್ ಸ್ಟಾಪ್ ಇಟ್ಟಾಗ ಆ moment we are changed as the writer, we are no longer the same person, we cannot go back ಅಲ್ವಾ? I am sure ನಿಮ್ಗೆ ಅದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ.
ಹೌದು ಹೌದು.
ಸೊ ಇದು ಅದೇ ಥರದ ಎಕ್ಸ್ಪೀರಿಯನ್ಸ್ ನನಗೆ ಬರವಣಿಗೆನಲ್ಲಿ, ನಿರ್ದೇಶನದಲ್ಲಿ, ಕೊಲ್ಯಾಬರೇಷನ್ನಲ್ಲಿ ಎಲ್ಲ ರೀತಿಯಲ್ಲೂ ಈ ಸಿನಿಮಾ ಕಥೆನೇ ಒಂಥರ ಅದು ರಿಫ್ಲೆಕ್ಷನ್ ಆಗಿದೆ, ನನ್ನ ಮಾಡಿಸ್ಕೊಂಡಿದೆ ನನ್ನ ಕೈನಲ್ಲಿ ಅಂತ ಹೇಳ್ಬೋದು.
ಇಷ್ಟು ಈಗ ನೀವು ಈಗ ಸೂರ್ಯನ ಒಂದು ಕಥೆ ಅವರದ್ದು, ನಿರ್ದೇಶನದ್ದು, ನಟನೆಯದ್ದು, ಪಾತ್ರಗಳು, ಚಿತ್ರಗಳು, ಅದರ ಇಡೀ ನರೇಶನ್ನು, ಈಗಿನ ವರ್ತಮಾನದಲ್ಲಿ ಕನ್ನಡ ಚಿತ್ರರಂಗದ ರುಚಿ ಮತ್ತು ಅಭಿರುಚಿ ತಕ್ಕಾಗಿ ಅದನ್ನು ಹೇಗೆ ಮುಟ್ಟಿಸಬೇಕು, ಅವೆಲ್ಲ ಅವರ ಗೊಡವೆ. ನೀವು ಒಬ್ಬ ಪಾತ್ರಧಾರಿಯಾಗಿ ಮತ್ತು ಔಟ್ಸೈಡರ್ ಆಗಿ, ಇನ್ಸೈಡರ್ ಆಗಿಯೂ ಔಟ್ಸೈಡರ್ ಆಗಿ ಈಗಿನ ಕಾಲದ ಸಿನಿಮಾದ ಒಟ್ಟು ವ್ಯಾವಸಾಯಿಕವಾಗಿ ನೋಡ್ತಾ ಇದ್ದೀರಿ. 23 ಮುಗಿದಿದೆ, 213 ಸಿನಿಮಾದಲ್ಲಿ 13 ಸಿನಿಮಾಗಳು ಗೆದ್ದಿದ್ದಾವೆ, 15 ಸಿನಿಮಾಗಳು ಗೆದ್ದಿದ್ದಾವೆ, 198 ಸಿನಿಮಾ ಸೋತಿದ್ದಾವೆ.
ಹೌದು.
ಈಗ ಕಾಟೇರ ಗೆದ್ದಿದೆ, ಆಗ ಮತ್ತೆ ವಿಶ್ವಾಸ ಮತ್ತೆ ಇದು.
ಹ್ಮ್
ಈಗ ನೀವೆಲ್ಲ ಬರ್ತಾ ಇರುವ ಹೊತ್ತಿಗೆ ಮತ್ತೊಂದಿಷ್ಟು ಹಸನುಗೊಂಡಿದೆ ಜಗತ್ತು, ನೆಲ ಅಂತ ಭಾವಿಸಿದೆ. ನಿಮಗೆ ಈ ಸಿನಿಮಾದಲ್ಲಿ ಒಬ್ಬ ಆಕ್ಟ್ ಮಾಡಿದವನಾಗಿ ಒಂದು ಎಕ್ಸ್ಪೀರಿಯನ್ಸು, ಆಕ್ಟ್ ಅಥವಾ ಪಾತ್ರ ನಾನು ಇದರ ಒಂದು ಭಾಗ ಅನ್ನೋದನ್ನು ಬಿಟ್ಟು ಹೊರಗಡೆ ನೋಡಿದಾಗ ಈ ಸಿನಿಮಾ ಸಾರ್ವಜನಿಕರಿಗೆ ಯಾವ ಮಟ್ಟದಲ್ಲಿ ಮುಟ್ಟಬಹುದು?
ಹ್ಮ್
ಮೊದಲನೇದು, ಒಬ್ಬ ನಟನಾಗಿ ಹಂಬಲ ಏನಿರುತ್ತೆ, ನಾನು ಇನ್ನಷ್ಟು ಕಾಣಿಸ್ಕೊಳ್ಳದೆ ಇರುವಂತಹ ಪಾತ್ರದಲ್ಲಿ ನಾನು ಕಾಣಿಸ್ಕೋಬೇಕು. ಇದು ಒಬ್ಬ ನಟನ ಸಾಮಾನ್ಯವಾದ ಹಂಬಲ. ಅದು ಇದು ನನ್ಗೆ ದೊರಕು ಬಂತು.
ಎಲ್ಲೆಲ್ಲಿ ನಾನು ಒಂದು ಚಾಲೆಂಜನ್ನು ಕಾಣಿಸ್ಲಿಕ್ಕೆ ಸಾಧ್ಯ ಆಯಿತು ನನಗೆ, ಅದನ್ನು ನಾನು ಬೆನ್ನಟ್ಟು ಹೋಗಿ ಅದನ್ನು ಮುಟ್ಟೋ ಪ್ರಯತ್ನ ಅಂತೂ ಮಾಡೋಕ್ಕೆ ಒಂದು ಅವಕಾಶ ನನಗೆ ಸೂರ್ಯ ಖಂಡಿತ ಕೊಟ್ಟಿದ್ದಾರೆ.
ಕೆಲವು ಕಡೆ ಗಂಭೀರವಾಗಿ ಮುಖಾಮುಖಿಯೂ ಆಗಿದೆ.
ಆಗಿದೆ ಗಂಭೀರವಾದ ಮುಖಾಮುಖಿ. ಬಟ್ ಏನಂದರೆ ಈ ಗಂಭೀರತೆ ಏನಿದೆ ಅದರಲ್ಲೂ ಒಂದು ಸಾಂದ್ರತೆ ಜೊತೆಗೆ ಒಂದು ಸಂತೋಷನೂ ಇದೆ ಅನ್ನೋದು ತೋರಿಸ್ಕೊಟ್ಟಿದ್ದಾರೆ.
ಆ ಸಂತೋಷ ನೋಡೋವರೆಗೂ ಆಗಬೇಕು, ಆಗತ್ತೆ ಅಂತ ಅನಿಸಿದೆ.
ಆಗಬೇಕು, ಅದು 100% ಅನಿಸಿದೆ. ಯಾಕೆಂದರೆ ಈ ಇದೆ ನಾವು ಇಂಟ್ರೋವರ್ಟನ್ನ ಜಗತ್ತಿನಲ್ಲಿ ಏನೇನು ಪಾಸಿಬಿಲಿಟಿ ಇದೆ ಅನ್ನೋದನ್ನೇ ಯೋಚನೆ ಮಾಡಿರಲ್ಲ ಪ್ರಾಯಶಃ.
ಅದೊಂದು ಅನೂಹ್ಯ ಜಗತ್ತು, ಊಹಿಸಬಲ್ಲ ಜಗತ್ತು.
ಕರೆಕ್ಟ್.
ಹೌದು,
ಆ್ಯಂಡ್ ಆಗಲೇ ನಾನು ಒಂದು ವಿಷಯ ನಿಮ್ಮ ಜೊತೆ ಕೂತು ಮಾತಾಡ್ತಿದ್ದಾಗ ಹೇಳಿದೆ, ಇದು ಒಂದು ಪುಸ್ತಕ ಓದ್ತಾ ಓದ್ತಾ ಯಾರ ಜನರಿಗೆ ಏನು ಎಕ್ಸ್ಪೀರಿಯನ್ಸ್ ಆಗುತ್ತೆ ಅದರ ಒಂದು ಬಿಂಬವನ್ನು ನಾವು ಸಾರಾಂಶದಲ್ಲಿ ತರಬೇಕು ಅಂತಿದ್ವಿ ಅಂತ. ಅಂದರೆ ಪುಸ್ತಕ ಓದೋದು ಅಂದರೆ ಏನು? ಒಂದು ಪುಸ್ತಕ ಓದಿದ್ವಿ, ಮುಚ್ಚಿಟ್ವಿ, ಬಟ್ ಕೆಲವು ಪುಸ್ತಕಗಳು ಮತ್ತೆ ನಮ್ಮ ಓದೋಕ್ಕೆ ಪ್ರಚೋದನೆ ಮಾಡುತ್ತೆ. ಹಾಗೆ ಓಪನ್ ಮಾಡಿದಾಗ ನಾವು ಬದಲಿ ಆಗಿರ್ತೀವಿ ಅನ್ನೋದಂತೂ ನಮ್ಗೆ ಗೊತ್ತಾಗುತ್ತೆ ಖಚಿತವಾಗಿ. ಅದು ಯಾವುದರಿಂದ ನಾವು ಬದಲಾಗಿರೋದ್ರಿಂದ, ಅದು ಓದುವ ರೀತಿಯಿಂದನ ಅಥವಾ ಅದರೇ ಬರವಣಿಗೆ ಇವತ್ತು ಬೇರೆ ಅರ್ಥ ಕೊಡ್ತಿದೆ ಅಂತನ, ಈ ಅಂಶಗಳನ್ನು ಸಾರಾಂಶದಲ್ಲಿ ಸೂರ್ಯ ಮಾಡಿದ್ದಾರೆ. ಸೊ ಚಿತ್ರವನ್ನು ಒಂದ್ಸಲಿ ನೋಡೋದ್ರ ಜೊತೆಗೆ ಮತ್ತೆ ನೋಡಿದಾಗ ಇನ್ನೊಂದು ಹೊಸ ಜಗತ್ತು ನಿಮಗೆ ಕಾಣುವ ಪಾಸಿಬಿಲಿಟಿ ತುಂಬ ಚೆನ್ನಾಗಿದೆ. ಸೊ ಇದು ಈ ವಿಷಯ ರಿವ್ಯೂ
ರಿವ್ಯೂ.
ರಿವ್ಯೂ.
ಮಾಡಿದಾಗ ನಿಮಗೆ ಒಂದು ರೀಕ್ಯಾಪ್ ಮಾಡೋದ್ರ ಜೊತೆಗೆ ಒಂದು ಹೊಸ ಆಯಾಮ ಓಪನ್ ಆಗುತ್ತೆ ಅನ್ನೋ ಸಾಧ್ಯತೆ ಇದೆ. ಸೊ ನಟನಾಗಿ ನಿಂತಾಗ ನಂಗೆ ಅದು ಕಾಣಿಸ್ತು, ಒಬ್ಬ ಹೊರಗಡೆ ನಿಂತಾಗ ನಂಗೆ ಇದು ಕಾಣಿಸ್ತು. ಈಗ ಒಬ್ಬ ನಟನ, ಒಬ್ಬ ಬರಹಗಾರನ ಜಗತ್ತು ಕೃತಕ, ಬಟ್ ಆ ಕೃತಕವಾದ ಜಗತ್ತು ಎಷ್ಟು ನೈಜವಾಗಿ ಮಾತ್ರಕ್ಕೆ ಅದು ಒಂದು ಏನೋ ಒಂದು ಸಿನಿಮಾದಲ್ಲಿ ಹೌದು ಇದರ ಸಾಧ್ಯತೆ ಇದೆ ಅಂತ ಆಗೋಕ್ಕೊಂದು ಚಾನ್ಸ್ ಇರುತ್ತೆ. ಬಟ್ ಆ ನಿಜವಾದ ಜಗತ್ತು ಯಾವುದರಿಂದ ತುಂಬಿದೆ ಅನ್ನೋದು ಸೂರ್ಯನ ಒಂದು ಸೊಗಡು ಅಂತ ಹೇಳ್ಬೋದು.
ಇಲ್ಲಿ ಬರುವ ಒಂದು ದೀಪಕನ ಪಾತ್ರವನ್ನು ನಾವು ಈಗ ಮಾತಾಡ್ತಾ ಇದ್ದೀವಿ. ಇನ್ನೆರಡು ಪಾತ್ರಗಳು ನಮಗೆ ಸಿಕ್ಕಿಲ್ಲ. ಸೊ ಆ ಪಾತ್ರಗಳು ಹೇಗೆ ವರ್ತಿಸ್ತವೆ?
ಶ್ರುತಿ ಹರಿಹರನ್ ಮತ್ತು ಶ್ವೇತಾ ಗುಪ್ತಾ ಇಬ್ಬರು ಆ್ಯಕ್ಟ್ ಮಾಡಿರೋ ಪಾತ್ರಗಳು.
ಹೌದು.
ಮಾಯಾ ಅಂತ ಪಾತ್ರ, ನನ್ನ ಪಾತ್ರದ ಹೆಸರು ಅಭಯ್.
ಹ್ಮ್
ಶ್ರುತಿದು ನಂದು ಕಾಮನ್ ಟ್ರ್ಯಾಕಲ್ಲಿ ನಡ್ಕೊಂಡು ಹೋಗೋ ಕತೆ.
ಹ್ಮ್
ಮಾಯಾ ಅಂತ, she is a theatre performer and dancer.
Hmm
And ಅವರು ಕರಿಯರಲ್ಲಿ ಕಲಾವಿದೆಯಾಗಿ ಅವ್ರಿಗೆ ಆ್ಯಕ್ಟ್ ಮಾಡೋದಕ್ಕೆ ಆಪರ್ಚುನಿಟಿ ಸಿಕ್ಕಿರಲಿಲ್ಲ ಅಂತ ಈ ಇಂಟರ್ವ್ಯೂಗಳಲ್ಲಿ ನನಗೆ ಗೊತ್ತಾಗಿದ್ದ ವಿಷಯ. So this is new. And ಒಬ್ಬರು ಆರ್ಟಿಸ್ಟ್ ಅಂದರೆ ಅವ್ರದ್ದು ಇವಾಗ ನನ್ನ ಪಾತ್ರ ಏನಿರ್ಬೋದು ಅಥವಾ ಇವ್ರ ಪಾತ್ರ ಏನಿರ್ಬೋದು, ಅವ್ರದ್ದು ಪ್ರೊಫೆಷ್ನಲ್ ಲೈಫ್ನಲ್ಲಿ ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಲ್ಲ, ಅವ್ರ ಎಮೋಷ್ನಲ್ ಲೈಫ್ನಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಸೊ ಹಾಗೆ ಒಬ್ಬರು ಆರ್ಟಿಸ್ಟ್ ಅನ್ನೋ ಕ್ಯಾರೆಕ್ಟರ್ನ ಹೇಗೆ ರೆಪ್ರೆಸೆಂಟ್ ಮಾಡ್ಬೋದು? ಅವ್ರು ತುಂಬ ಎಮೋಷ್ನಲ್ ಆಗಿರ್ತಾರೆ. ಇಷ್ಟ ಆದರೆ ಪಟ್ಟಂತ ಇಷ್ಟ ಆಯಿತು ಅಂತ ಹೇಳ್ತಾರೆ, ಇಷ್ಟ ಆಗಿಲ್ಲ ಅಂದರೆ they'll make you face reality in a way. So ಆ ರೀತಿ ಪಾತ್ರ. ಆ್ಯಂಡ್ ಶ್ರುತಿ ಪರ್ಸ್ನಾಲಿಟಿ ಅದೇನು ಒಂದು ಎಫರ್ವೆಸೆನ್ಸ್ ಅಂತ ನೋಡ್ತೀವಿ, ಒಂದು ಎನರ್ಜಿ, ಅವರು ರೂಮಿಗೆ ಬಂದ ಕೂಡಲೇ ಸಡನ್ನಾಗಿ ಸಡನ್ ಎನರ್ಜಿ ಬರುತ್ತೆ. ಅದಕ್ಕೆ ಹತ್ತಿರವಾದ ಒಂದು ಇಂಟರ್ಪ್ರಿಟೇಷನ್ ಕೂಡ ಮಾಯಾ ಅನ್ನೋ ಪಾತ್ರ ಆಗಿತ್ತು. So she was the obvious choice. ಈ ಪಾತ್ರ ಬರೆದು ಮುಗಿಸಿದ ಮೇಲೆ ನನಗೆ ಇಲ್ಲ, ಇದು ಶ್ರುತಿ ಒಂದ್ಸತಿ ಕೇಳಿ ನೋಡಬೇಕು ಅನ್ನೋ ಒಂದಿತ್ತು ನನಗೆ. 2016ನಲ್ಲಿ ನರೇಟ್ ಮಾಡಿದೆ ಶ್ರುತಿಗೆ ಆ್ಯಕ್ಚುಲಿ ಕತೆ, ಆ version of the story. And ಕತೆ ಕೇಳಿದ ಕೂಡಲೇ ಇಲ್ಲ ಖಂಡಿತ ಮಾಡ್ತೀನಿ, ತುಂಬ ಚೆನ್ನಾಗಿದೆ ಅಂತ ಒಪ್ಕೊಂಡ್ರು. ಅಲ್ಟಿಮೇಟ್ಲಿ ಸಿನಿಮಾ ಮಾಡೋ ಅಷ್ಟೊತ್ತಿಗೆ ಒಂದು ಜರ್ನಿ ಆಗಿತ್ತು, ಸ್ಕ್ರಿಪ್ಟ್ದು ಒಂದಷ್ಟು ಐಟ್ರೇಷನ್ಸ್ ಆಗಿತ್ತು. The soul of the film, ಆತ್ಮ ಅದೇ ಇತ್ತು, ಬಟ್ ಪ್ರೆಸೆಂಟೇಷನ್ ಮಾಡೋ ರೀತಿ ಬೇರೆ ಇತ್ತು. ಒಂದೆರಡು ಕ್ಯಾರೆಕ್ಟರ್ ಆ್ಯಡ್ ಆಗಿತ್ತು, ಒಂದೆರಡು ಕ್ಯಾರೆಕ್ಟರ್ ರಿಮೂವ್ ಆಗಿತ್ತು. And she liked it even more. So she was a natural choice. Shweta Gupta ಜೊತೆ ನಾನೊಂದು ಹಿಂದಿ ಸಿನಿಮಾನಲ್ಲಿ ಆ್ಯಕ್ಟ್ ಮಾಡಿದ್ದೆ, ಅಲ್ಲಿ ಆಗಿದ್ದ ಪರಿಚಯ. ಅವ್ರಿಗೆ ಈ ಪಾತ್ರವನ್ನು ಆಫರ್ ಮಾಡೋ ಕಾರಣ ಏನಂತಂದರೆ, ಆ್ಯಕ್ಚುಲಿ ಆ ಪಾತ್ರ ಕನ್ನಡ ಬರ್ದಿರೋ ಪಾತ್ರ, ಆ್ಯಂಡ್ ಅವಳಿಗೆ ಕನ್ನಡ ಅಷ್ಟು ಸ್ಪಷ್ಟವಾಗಿ ಮಾತಾಡೋಕ್ಕೆ ಬರ್ದಿರೋ ಕಾರಣ ಅದೊಂದು ಅಥೆಂಟಿಸಿಟಿ, ಪ್ಲಸ್ ಕೆಲಸ ಮಾಡಿರೋದ್ರಿಂದ ಒಂದು ಕಂಫರ್ಟ್ ಕೂಡ ಇತ್ತು, experience, very good actress. So ಹಾಗಾಗಿ ಅವರು ಇವ್ರ ಜೊತೆ ಇವ್ರ ಟ್ರ್ಯಾಕಲ್ಲಿ ಬರ್ತಾರೆ. ಆ್ಯಂಡ್ ಹೇಳಬೇಕು ಅಂದರೆ ಇವಾಗ ಏನಕ್ಕೆ ಆ ಥರ ಪಾತ್ರವನ್ನು ಚೂಸ್ ಮಾಡಿದೆ ಅಂದರೆ, ಒಂದು ಅಫ್ಕೋರ್ಸ್ ಇದು ಬೆಂಗಳೂರಲ್ಲಿ ತುಂಬ ರೂಟೆಡ್ ಆಗಿರೋ ಒಂದು ಸ್ಟೋರಿ, ಆ್ಯಂಡ್ ಇನ್ನೊಂದು ಇವಾಗ ಬರವಣಿಗೆ ಕಲ್ಚರ್ ಅಂತ ತಗೊಂಡಾಗ language is a very important aspect. What if ಭಾಷೆ ಗೊತ್ತಿಲ್ಲ, ಬಟ್ ಇದು ನನ್ನ ಜಾಗ, ನನ್ನ ಜನ, ನನ್ನ ಸಾಹಿತ್ಯ ಅನ್ನೋ ಒಂದು ಐಡೆಂಟಿಟಿ ಯಾರಿಗಾರು ಇತ್ತು ಅಂತಂದರೆ, ಭಾಷೆ ಗೊತ್ತಿಲ್ಲದೆ ಇದ್ರೂ ಆ ಕಾನ್ಫ್ಲಿಕ್ಟ್ ಹೇಗಿರ್ಬೋದು ಅನ್ನೋ ಒಂದು ಆಸ್ಪೆಕ್ಟ್ನ ಈ ಕ್ಯಾರೆಕ್ಟರ್ ಮೂಲಕ ಎಕ್ಸ್ಪ್ಲೋರ್ ಮಾಡೋಕ್ಕೆ ನಾನು ಪ್ರಯತ್ನಿಸಿದ್ದೀನಿ.
ಕರೆಕ್ಟ್.
ಸೊ ಆ ಪಾತ್ರವನ್ನು ಇವರು publisher, she plays a publisher, and ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಬಿಟ್ಟರು ಸೀನಿಯರ್ ರಂಗಕರ್ಮಿ ಆಸಿಫ್ ಕ್ಷತ್ರಿಯ ಇದ್ದಾರೆ.
ಎಲ್
ಮಾಲ್ಗುಡಿ ಡೇಸಲ್ಲಿ ಆ್ಯಕ್ಟ್ ಮಾಡಿರುವಂಥ ಆ್ಯಕ್ಟರ್ ಜೊತೆ ಅವರಿಗೆ ಆ್ಯಕ್ಷನ್ ಕಟ್ ಹೇಳೋ ಸೌಭಾಗ್ಯ ನಮ್ಮದಾಯಿತು.
ಹೌದು
ರವಿ ಭಟ್ ಸರ್, ಇವ್ರನ್ನ KGF ನೋಡಿದ್ದೀವಿ, ಸಲಾರ್ ನೋಡಿದ್ದೀವಿ, ಬೇಕಾ ಸೀರಿಯಲ್ಗಳಲ್ಲಿ ನೋಡಿದ್ದೀವಿ.
ಹೌದು,
ನನ್ನ ಜೊತೆ ಅವರು ಸಾಯಿಬಾಬಾ, ಅವ್ರ ನನಗೆ ಅವ್ರ ಜೊತೆ ಸಾಯಿಬಾಬಾ ಸೀರಿಯಲಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ತು. ಅವಾಗಿಂದ ನಮ್ಮ ಒಡನಾಟ. ಆ್ಯಂಡ್ ಅದು ಬಿಟ್ಟರೆ ರಾಮ್ ಮಂಜುನಾಥ್ ಅವ್ರ ಹೆಸರು ಬದಲಾಯಿಸಿದ್ರು, ಇವಾಗ ರಾಮ್ ಪ್ರಸಾದ್ ಬಾಣಾವಾರ ಅಂತ.
ರಾಮ್ ಪ್ರಸಾದ್.
ಸೊ ಕನ್ಫ್ಯೂಸ್ ಆಗದಿರಲಿ ಅಂತ ಎರಡೂ ಹೆಸರು ಹೇಳ್ತಾ ಇದ್ದೀನಿ. With all, I mean, I want to call him Ram Prasad, but ಜನಗಳಿಗೆ ಕನ್ಫ್ಯೂಸ್ ಆಗುತ್ತೆ. ಸೊ ಯಾ, ಅವರು ಮತ್ತು ಸತೀಶ್ ಕುಮಾರ್ ಅಂತ ಇನ್ನೊಬ್ಬರು ಆರ್ಟಿಸ್ಟು, ಇವರಿಬ್ಬರು ಬಹಳ ಮುದ್ದಾಗಿರೋ ಎರಡು ಪಾತ್ರಗಳನ್ನ ನಿರ್ವಹಿಸಿದ್ದಾರೆ. ಆ ಕ್ಯಾರೆಕ್ಟರ್ ಹೆಸರುಗಳು ನಾವು ಫಿಲ್ಮ್ನಲ್ಲಿ ಬಳಕೆ ಮಾಡಿಲ್ಲ, ಬಟ್ ಅದಕ್ಕೆ ಆ ಚೈಲ್ಡ್ ಆ್ಯಕ್ಟರ್ ಇದ್ದವನು ಆ ಕ್ಯಾರೆಕ್ಟರ್ಗಳಿಗೆ ಹೆಸರು ಕೊಟ್ಟಿದ್ದಾನೆ, ಗುಂಡು ಮತ್ತು ಸೌಂಡು ಅಂತ. ಬಹಳ ಮುದ್ದಾಗಿದೆ. ಪೋಸ್ಟರ್ ಕಾಣಿಸ್ತವೆ ಅಲ್ಲಿ ಒಳಗಡೆ ಇರೋ ಎರಡು ಬೊಂಬೆಗಳು.
ಹಾಂ, ಕರೆಕ್ಟ್.
ಇವನು ತೇಜಸ್ ತನ್ನ ರೂಮ್ಗೆ ಹೋದಾಗ ಅವೆರಡು ಬೊಂಬೆಗಳಿಗೆ ಜೀವ ಬಂದು, ಮಿನಿಯೇಚರ್ ಕ್ಯಾರೆಕ್ಟರ್ಸ್ ಅವೆರಡು ಬಹಳ ಸೊಗಸಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಇಬ್ಬರು. ಶ್ರುತಿ ಪ್ರದೀಪ್, ಆಸಿಫ್ ಸರ್ ಅವ್ರದ್ದೊಂದು ಟ್ರ್ಯಾಕ್ ಇದೆ. ಇವ್ರ ಜೊತೆ ಎಲ್ಲ ಕೆಲಸ ಮಾಡೋಕ್ಕೆ ಸಿಕ್ಕಿದ್ದು it was a wonderful opportunity.
ನಿಮ್ಮ ಈ ಥರದ ಒಂದು ಬೇರೆ ಆದಂಥ ಒಂದು ನರೇಶನ್ನು, ಬೇರೆಯೇ ಆದಂಥ ಒಂದು ಪ್ರಪಂಚ, ಬೇರೆಯೇ ಆದಂಥ ಒಂದು ಕಥಾಲೋಕವನ್ನು ಕನ್ನಡಕ್ಕೆ ಪರಿಚಯಿಸಲಿಕ್ಕೆ ಹೊರಟಂಥ ಸಂದರ್ಭದಲ್ಲಿ ಈ ಪಾತ್ರಗಳು ಪಾತ್ರ ರೂಪದಲ್ಲಿ ರೂಪಿಯಾಗಿ ಎಷ್ಟರ ಮಟ್ಟಿಗೆ ನಿಮಗೆ ಅದನ್ನ ನಿಮ್ಮ ನಿರೀಕ್ಷೆಯನ್ನು ಮೀರಿ ಬೆಳೆದವ?
ಎಲ್ಲರೂ ನನ್ನ ನಿರೀಕ್ಷೆನ ಮೀರಿದ್ದಾರೆ, ಒಬ್ಬರಿಗಿಂತ ಒಬ್ಬರು. ಆ್ಯಂಡ್ ಅದಕ್ಕೆ ಏನು ಕಾರಣ ಅಂತಂದರೆ, ನಾನು ಒಬ್ಬ ಆ್ಯಕ್ಟರ್ ಆಗಿ ಹೋಗಿ ಇನ್ನೇಟ್ ಥಿಂಕಿಂಗ್ ಅಂತ ಏನಿದೆ ಆ್ಯಸ್ ಅನ್ ಆ್ಯಕ್ಟರ್ ಏನೇ ಇರೋದು.
ಹೌದು
ಸೊ ನನಗೆ ಆ ಪರ್ಫಾರ್ಮೆನ್ಸ್ ಸ್ಪೇಸು, ಸ್ಕೋಪ್ ಅಥವಾ ನನ್ನಲ್ಲಿ ಒಂದು ಆ್ಯಕ್ಟಿಂಗ್ ಟ್ಯಾಲೆಂಟ್ ಇದೆ ಅಂತ ಯಾರು ಐಡೆಂಟಿಫೈ ಮಾಡೋ ಒಂದು ಸ್ಪೇಸ್ ಕೊಟ್ಟರೆ ಅದಕ್ಕೆ ನನಗೆ ಎಷ್ಟು ಖುಷಿ ಕೊಡುತ್ತೆ, ನಾನು ಪಾತ್ರವಾಗಿ ಬದಲಾಗಬಹುದಾ ಅನ್ನೋ ಒಂದು ಹಂಬಲ ನನಗೆ 15 ವರ್ಷದಿಂದ ಇರೋದು. ಒಳ್ಳೊಳ್ಳೆ ಸೀನ್ಗಳು ಸಿಕ್ಕಿದೆ ಒಳ್ಳೊಳ್ಳೆ ಸಿನಿಮಾಗಳಲ್ಲಿ, ಬಟ್ ನನ್ನ ಕ್ಯಾರೆಕ್ಟರ್ಗೆ ಒಂದು ಜರ್ನಿ ಇರಬೇಕು, ನನಗೆ ಪರ್ಫಾರ್ಮ್ ಮಾಡೋದಕ್ಕೆ ಒಂದು ಗ್ರಾಫ್ ಇರಬೇಕು, ಆ ಥರ ಎಲ್ಲ ಹಂಬಲ ಎಲ್ಲ ಆ್ಯಕ್ಟರ್ಗೂ ಇರೋದೇನೆ. ನೋಡೋಕ್ಕೆ ಹಿಂಗಿದ್ದಾರೆ ಇವ್ರು ಈ ಪಾತ್ರಕ್ಕೆ ಸೂಟ್ ಆಗ್ತಾರೆ ಅನ್ನೋ ಒಂದು ಫಸ್ಟ್ ಇಂಪ್ರೆಷನ್ ಇದ್ರ ಮೇಲೇ ಹೆಚ್ಚು ಕಮ್ಮಿ ಕಾಸ್ಟಿಂಗ್ ಆಗುತ್ತೆ.
ಹೌದು
ಸೊ ಆ ಒಂದು fill in the blank fill ಮಾಡೋ ಕಾರಣ ನಾನು ಟ್ರಸ್ಟ್ ಮಾಡೋ ಆ್ಯಕ್ಟರ್ಸ್ನ ಕರ್ಕೊಂಬಂದು ಅವರಿಗೆ ಇಲ್ಲ ಇದು ಒನ್ ಮೋರ್ ಬೇಕು ಅಂತ ಹೇಳೋ ಧೈರ್ಯ ಇರೋವಂಥ ಜನಗಳನ್ನೇ ಕರ್ಕೊಂಬಂದು ಈ ಪಾತ್ರವನ್ನು ಸೃಷ್ಟಿಸಿದ್ದೀನಿ. ನೀವು ನಿಮ್ಮ ಆ್ಯಕ್ಟಿಂಗ್ ನಾನು ಪ್ರಶ್ನೆ ಮಾಡೋ ಅಷ್ಟೇ ಅಲ್ಲ, ಅದು ಚೆನ್ನಾಗಿ ಮಾಡ್ತೀರ ಅಂತ ಆಲ್ರೆಡಿ ಗೊತ್ತು, ನಿಮ್ಮ ನಿಮ್ಮ ಇಂಟರ್ಪ್ರಿಟೇಷನ್ ತೊಗೊಂಬನ್ನಿ, ಅದು ಆ್ಯಕ್ಟರ್ಗೂ ಒಂದು ಖುಷಿ ಕೊಡೋ ಸಂಗತಿ ಅದು.
ಹೌದು.
ಸೊ ಆ ಕಾರಣದಿಂದ ನಾನು ಈ ಪಾತ್ರಗಳನ್ನ ಯಾವ ಲೆವೆಲ್ಗೆ ಇಮ್ಯಾಜಿನ್ ಮಾಡಿದ್ದೆ ಅದನ್ನು ಎಲ್ಲರೂ ಆಲ್ ಆಫ್ ದೆಮ್ ಅದನ್ನು ಮೀರಿ ಪರ್ಫಾರ್ಮ್ ಮಾಡಿದ್ದಾರೆ. ಪೃಥ್ವಿ ಬನವಾಸಿ ಆ್ಯಕ್ಟ್ ಮಾಡಿದ್ದಾರೆ, ಅವರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದು ನನ್ನ ಎಕ್ಸ್ಪೆಕ್ಟೇಷನ್ ಏನಿತ್ತು ಸಿನಿಮಾ ಶುರು ಮಾಡಿದಾಗ, ಅದನ್ನು ಸಿನಿಮಾ ಮೀರಿದೆ. This is the most honest film I could have made when I made the film. ಇದರಿಂದ ಕಲಿತು ಅಫ್ಕೋರ್ಸ್ ಇವಾಗ ಮುಂದೆ ಮಾಡೋದು ಇನ್ನೂ ಚೆನ್ನಾಗಿ ಮಾಡ್ತೀನಿ ಅಥವಾ ಆ ಕಲಿಕೆನ ಉಪಯೋಗಿಸ್ಕೊಂಡು ಮಾಡ್ತೀನಿ. ಬಟ್ ಇದಕ್ಕಿಂತ ಆನೆಸ್ಟ್ ಆಗಿ ನನಗೆ ಸಿನಿಮಾ ಮಾಡೋಕ್ಕೆ ಸಾಧ್ಯವೇ ಇರ್ತಾ ಇರಲಿಲ್ಲ. And it's not just true for me but the entire team.
ಇದು ಯಾವ ಜಾನರಲ್ಲಿ ನಿಲ್ಬೋದು?
ಇದು ಯಾವ ಜಾನರ್ ಅಂತ ನಾವು ಯೋಚನೆ ಮಾಡ್ದಲೇ ಮಾಡಿದ ಸಿನಿಮಾ ಆ್ಯಕ್ಚುಲಿ. ಬಟ್ ಇದಕ್ಕೆ ಮ್ಯಾಜಿಕಲ್ ರಿಯಲಿಸಮ್ ಅಂತ ಹೇಳ್ಬೋದು. ನಾರ್ಮಲಿ ಒಂದು ಥ್ರಿಲ್ಲರ್ ಸಿನಿಮಾಲೋ ಅಥವಾ ಒಂದು ಹಾರರ್ ಸಿನಿಮಾಲೋ ಅಥವಾ ಒಂದು ಫ್ಯಾಂಟಸಿ ಸಿನಿಮಾದಲ್ಲೋ ಯೂಸ್ ಮಾಡುವಂಥ ಟೆಕ್ನಿಕ್ಗಳನ್ನ ತೊಗೊಂಬಂದು ಇಲ್ಲಿ ಬೇಕಾದಷ್ಟು ಕನ್ನಡ ಸಿನಿಮಾಗಳಲ್ಲಿ ಆಸ್ ಅ ಟೆಕ್ನಿಕ್ ಅಲ್ಲಿ ಇಲ್ಲಿ ಬಳಕೆ ಆಗಿದೆ. ಬಟ್ ಅದನ್ನೇ ಪ್ರಧಾನವಾಗಿ ಉಪಯೋಗಿಸ್ಕೊಂಡು ಒಂದು ಎಮೋಷನ್ನ ಎಲಿವೇಟ್ ಮಾಡಬೇಕು, ಒಂದು ಎಮೋಷನ್ ಇನ್ನೊಂಚೂರು ಇಂಟೆನ್ಸ್ ಮಾಡಬೇಕು ಅಂತ ಬಳಸ್ಕೊಂಡಿರೋ ಸಿನಿಮಾ ನನಗೆ ತಿಳಿದ ಮಟ್ಟಿಗೆ ಗೊತ್ತಿಲ್ಲ. ಇದ್ದರೆ ಖಂಡಿತ ಇದ್ದೇ ಇರುತ್ತೆ. ಇಷ್ಟು ವರ್ಷ ಸಿನಿಮಾ ಮಾಡಿದ್ದೀವಿ ಅಂದರೆ ಖಂಡಿತ ಜಾನರಿಗೆ ಸೇರಿದ ಸಿನಿಮಾಗಳು ಖಂಡಿತ ಇರುತ್ತೆ, ಬಟ್ ಆ ಜಾನರಿಗೆ ಬರುತ್ತೆ ಇದು. ಇನ್ನೊಂದು ಕಥೆಗಾರ ಮತ್ತು ತನ್ನ ಪಾತ್ರಕ್ಕೆ ಇರೋ ಸಂಬಂಧ ಅದು ಕೂಡ ಎಕ್ಸ್ಪ್ಲೋರ್ ಆಗಿರುವಂಥ ಒಂದು ಸಬ್ಜೆಕ್ಟ್. ವರ್ಲ್ಡ್ ಸಿನಿಮಾನಲ್ಲಿ, ವರ್ಲ್ಡ್ ಲಿಟ್ರೇಚರಲ್ಲಿ ಬೇಕಷ್ಟು ಎಕ್ಸ್ಪ್ಲೋರ್ ಆಗಿದೆ. ಬಟ್ ಒಬ್ಬರು ತುಂಬ ಸೀನಿಯರ್ ಸಾಹಿತಿ ಒಂದು 4-5 ವರ್ಷದ ಹಿಂದೆ ಅವ್ರ ಜೊತೆ ಮಾತಾಡ್ತಾ ಇರುವಾಗ ಈ ಥರ ಒಂದು ಕಥೆ ಮೇಲೆ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತ ಅವ್ರ ಜೊತೆ ಹಂಚ್ಕೊಂಡಾಗ ಅವ್ರು ಯಾಕಂದರೆ ನನ್ನ ಲೆವೆಲಿಗೆ ನನಗೆ ಗೊತ್ತಿರಲಿಲ್ಲ ಈ ಥರ ಎಕ್ಸ್ಪೆರಿಮೆಂಟ್ ಆಗಿದೆಯೋ ಇಲ್ಲೋ ಅಂತ. ಅವ್ರು ಹೇಳಿದ್ದು ಕನ್ನಡದ ಮಟ್ಟಿಗೆ ಅವರಿಗೆ ಸಾಹಿತ್ಯದಲ್ಲೂ ಇದು ಎಕ್ಸ್ಪ್ಲೋರೇಷನ್ ಆಗಿರೋ ತಿಳಿದಿಲ್ಲ ಅಂತ. ಸೊ ಒಂದು ಹೊಸ ಸಬ್ಜೆಕ್ಟ್ ಅಂತ ನನಗೆ ಧೈರ್ಯ ಬಂತು, ಇದೊಂದು ಬೇರೆ ಥರನೇ ಎಕ್ಸ್ಪೀರಿಯನ್ಸ್ ಕೊಡ್ಬೋದು. But at the same time ಇದು ಏನೋ ನೋಡ್ತಾ ಇದ್ದೀನಿ ಅಂತಲೂ ಅನ್ನಿಸ್ಬಾರ್ದು. ಒಂದು ಸಿಂಪಲ್ ಸಹಜವಾದ ನನ್ನ ಇವನ ನಮ್ಮೆಲ್ಲರ ನಮ್ಮ ಸುತ್ತಮುತ್ತ ಅಥವಾ ನಮ್ಮದೇ ಕಥೆ ಅಂತಲೂ ಅನ್ನಿಸ್ಬೇಕು. ಸೊ ಸಬ್ಜೆಕ್ಟಲ್ಲಿ ಅದು ಎಷ್ಟೇ ನಾವು ಇವಾಗ ಮಾತಾಡಿದಾಗ ಅದು we may make it sound very intellectual or intelligent, but it is not. It's a very emotional film and ನಮ್ಮೆಲ್ಲರ ಕಥೆ, ನೋಡುಗರ ಕಥೆ, ನಿಮ್ಮ ಕಥೆ, ನಮ್ಮ ಕಥೆ, ಎಲ್ಲರ ಕಥೆ ಅಂತ ಹೇಳ್ಬೋದು.
ಹಾಡೆಲ್ಲ ಇದೆ ಅದರಲ್ಲಿ?
3 ಹಾಡಿದೆ. ಉದಿತ್ ಹರಿತಸ್ ಸಂಗೀತ ಸಂಯೋಜನೆ ಮಾಡಿದ್ದಾರೆ, ಬ್ಯಾಕ್ಗ್ರೌಂಡ್ ಸ್ಕೋರ್ ಅಪರಾಜಿತ್ ಮಾಡಿದ್ದಾರೆ. ಅಪರಿಚಿತ ಅನ್ನೋ ಒಂದು ಲಿರಿಕಲ್ ವಿಡಿಯೋ ಆಲ್ರೆಡಿ ಬಿಡುಗಡೆ ಆಗಿದೆ. ನಶಿಯೋ ನಕಾಶಿಯೋ ಅನ್ನೋ ಹಾಡು ಕೂಡ ಬಿಡುಗಡೆ ಆಗಿದೆ. ನಶಿಯೋ ನಕಾಶಿಯೋ ಬರೆದಿದ್ದು ಪ್ರಮೋದ್ ಮರವಂತೆ ಅವರು. ಇನ್ನೆರಡು ಹಾಡನ್ನ ನಾನೇ ಬರ್ದಿದ್ದೀನಿ. ಆ್ಯಂಡ್ ಈ ಸಿನಿಮಾಲ್ ಆಗಿದ್ದ ಮೋಸ್ಟ್ ಪ್ರೊಫೆಟಿಕ್ ಥಿಂಗ್ ಅಂದರೆ ಅದು ಕಥೆಗಾರನ ಕಥೆ ತೊಗೊಂಡು ನನಗೆ ಎಲ್ಲ necessity is the mother of invention. ನಾನು ಆ್ಯಕ್ಟರಾಗಿ ಶುರು ಮಾಡಿದ ಜರ್ನಿ ನನಗೆ ದಾರಿನಲ್ಲಿ ಹೋಗ್ತಾ ಡಿರೆಕ್ಷನ್ ಕಲಿಸ್ತು, ಎಡಿಟಿಂಗ್ ಕಲಿಸ್ತು, ಗ್ರಾಫಿಕ್ಸ್ ಕಲಿಸ್ತು, ಎಷ್ಟೊಂದು ಕಲಿಸಿದೆ. ಒಂದು ಮಟ್ಟಕ್ಕೆ ಭಾಷೆ ಮೇಲೆ ಹೋಲ್ಡ್ ಕೂಡ ಕಲಿಸ್ತು. ಲಿರಿಕ್ಸ್ ಬರೆಯೋ ಮಟ್ಟಕ್ಕೆ ನನ್ನ ಸಿನಿಮಾ ನನ್ನ ಪ್ರಪಂಚ ಗೊತ್ತಿರೋದ್ರಿಂದ ಬರೆಯೋಕ್ಕಾಯ್ತೋ ಏನೋ, ಬಟ್ ಲಿರಿಕ್ಸ್ ಬರೆಯೋ ಮಟ್ಟಕ್ಕೆ ನನಗೆ I could pour myself into the subject.
ನಿಮಗೆ ಗೊತ್ತಿದ್ದು ಗೊತ್ತಿಲ್ಲದೆಯೂ ಗೊತ್ತಿಲ್ಲದೆ ಇರುವಂಥ ಯಾವುದೋ ಒಂದು ಜಗತ್ತನ್ನು ಬದುಕನ್ನು ಪರಿಚಯಿಸಬೇಕು ಇರಬೇಕಲ್ಲ ಇದು ಈ ಸಿನಿಮಾ, ಈ ಜರ್ನಿಯಲ್ಲಿ.
So ಹೌದು, ಖಂಡಿತ ಹೌದು, ಹೌದು. ನನ್ನೊಳಗೆ ನಾನು ಹೇಳ್ಕೊಳ್ಳೋಕ್ಕೆ ಅಥವಾ ಯಾವುದೋ ಒಂದು ಎಮೋಷ್ನಲ್ ಝೋನ್ಗೆ ಹೋಗಿರೋ ಸಂಕೋಚಗಳೇನಿತ್ತು ಅದೆಲ್ಲವನ್ನು ಪಕ್ಕಕ್ಕಿಟ್ಟು ಆ ಡೆಪ್ತಿಗೆ ಹೋಗಿ ನನ್ನನ್ನು ನಾನೇ ಎದುರಿಸ್ಕೊಂಡು emotional aspects of the film ಹೊರಗೆ ತರೋಕ್ಕೆ ಪ್ರಯತ್ನಿಸಿದ್ದೀನಿ.
ನಿಮ್ಮ ಕತೆಗೆ ನೀವೇ ಪಾತ್ರವಾದಾಗ ಆದ ಅನುಭವ ಇದು.
ಇದು ನನ್ನ ಕಥೆ ಅಂತ ನಾನು ಹೇಳೋದಿಲ್ಲ, ಅಂದರೆ in the sense it's not, ಹಾಂ, ಅದು ಬಯೋಗ್ರಫಿ ಅಂದರೆ when I say it is not my story, ಅದು ಬಯೋಗ್ರಫಿಕಲ್ ಅಲ್ಲ, ಅಂತರ್ಮುಖಿಗಳ ಕತೆ ಖಂಡಿತ.
ಅಂದ್ರೆ ಎಲ್ಲರ ಕತೆ ಅಂತಲೇ ಇಟ್ಕೊಳ್ಳೋಣ, ಅಂತರ್ಮುಖಿಗಳ ಕತೆ.
ಕೆಲವು ನನ್ನ ಜೀವನದಲ್ಲಿ ಆಗಿರೋ ಒಂದು ಎಕ್ಸ್ಪೀರಿಯನ್ಸಸ್ ಅಥವಾ ನಾನು ರಿಲೇಷನ್ಶಿಪ್ಸ್ ನೋಡಿರೋ ರೀತಿ, ಅದು ನನಗೆ ಅಫ್ಕೋರ್ಸ್ ಇದು ಬರೀ ನಂದ ಅಥವಾ ಇದರಲ್ಲಿ ರಿಲೇಟಬಿಲಿಟಿ ಇದೆಯಾ, ಬೇರೆಯವ್ರದ್ದು ಕಥೆ ಆಗಿರತ್ತಾ ಅನ್ನೋ ಜಡ್ಜ್ಮೆಂಟ್ ಮೇಲೆ ಕರೆಕ್ಟ್, ಇದು ಬೇರೆಯವ್ರದ್ದು ಕಥೆ ಇದೆ ಇದರಲ್ಲಿ ಅನ್ನೋ ಕಾರಣಕ್ಕೋಸ್ಕರ it cannot become an egoistic medium. ನನ್ನ ಕತೆ ಹೇಳ್ಕೊಳ್ಳೋಕ್ಕೆ ಅಂತ ನಾನು ಸಿನಿಮಾ ಮಾಡೋದು ತುಂಬ ಇಂಟೆಲಿಜೆಂಟ್ ಅನ್ಸುತ್ತೆ ನನಗೆ.
ಹೌದು,
ಆ ರೀತಿ ಇರಬಾರ್ದು. But at the same time ನನ್ನ ಎಕ್ಸ್ಪೀರಿಯನ್ಸಸ್ಸಿಂದ ನನ್ನ ಸತ್ಯ ಹೊರಗೆ ಬರುತ್ತೆ, ಅದರಿಂದ ನನ್ನ ಥರ ಒಂದು ಸಿನಿಮಾ ಬರುತ್ತೆ. ಎಷ್ಟೋ ಥರ ಕತೆಗಾರರು ಇದ್ದಾರೆ, ಅದೇ ಥರ ಇನ್ನೊಬ್ಬ ಬರೋದ್ರಲ್ಲಿ ಅರ್ಥ ಇಲ್ಲ. ನಾನೇನಾದ್ರು ಸಿನಿಮಾ ಮಾಡಿದ್ರೆ ಅದ್ರದ್ದು ಏನೋ ಒಂದು ಅಂಶ ನನ್ನತನ ಬಂದರೆ ಅದಕ್ಕೆ ನೋಡಿದವ್ರಿಗೆ ಒಂದು
ಇಲ್ಲ, ಅದು ಸತ್ಯ. ಯಾವಾಗಲೂ ಅಷ್ಟೇ. ಈಗ ನಿಮ್ಮ ಅನುಭವಕ್ಕೆ ನೀವೇ ಮುಖಾಮುಖಿ ಆಗ್ಬೇಕು, ನೀವೇ ಅದಕ್ಕೆ ವಾರಸುದಾರರು.
ಹಾಂ, ಸೊ ಕರೆಕ್ಟ್, ಹಾಂ,
ನೀವು ಬೇರೆಯವರ ಅನುಭವಕ್ಕೆ ನೀವು ಮುಖಚಿತ್ರ ಆದರೆ ಅದೊಂದು ಚಿತ್ರ ಆಗ್ಬೋದು, ಆದರೆ ಜೀವಂತ ಚಿತ್ರ ಆಗೋದು ಕಷ್ಟ.
ಹೌದು, ಅಷ್ಟೇ, ಹೌದು, ನನ್ನ ಥರ ಇರೋ ಅವ್ರ ವರ್ಷನ್ ಆಗತ್ತೆ ಅದು.
ಹೌದು ಹೌದು ಹೌದು.